ಗೆಳೆಯರೇ, ಇವತ್ತು ನಾವು ಸ್ನ್ಯಾಪ್ಚಾಟ್ ಅಕೌಂಟ್ನ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಇಲ್ಲದೆ ಯಾವ ರೀತಿ ನಾವು ಲಾಗಿನ್ ಮಾಡ್ಕೊಳ್ಳೋದು ಅಂತ ಚರ್ಚೆ ಮಾಡೋಣ. ಅದರ ಒಂದು ಯೂಸರ್ ನೇಮ್ನು ಮರ್ತೋಗಿದ್ದೀರಾ ಅಥವಾ ಪಾಸ್ವರ್ಡನ್ನು ಕೂಡ ಮರ್ತೋಗಿದ್ದೀರಾ ಅಂದರೆ ನಾವು ಸ್ನ್ಯಾಪ್ಚಾಟ್ ಅಕೌಂಟನ್ನು ಆಕ್ಸೆಸ್ ಮಾಡ್ಬೋದು, ಲಾಗಿನ್ ಮಾಡ್ಬೋದು. ಕೇವಲ ನಮ್ಮ ಫೋನ್ ನಂಬರ್ ಅಥವಾ ಇಮೇಲ್ I D ಮೂಲಕ ನಾವು ಲಾಗಿನ್ ಮಾಡ್ಕೋಬೋದು. ಇಲ್ಲಿ ಮೊದಲು ಸೈನ್ ಇನ್ ಅಂತ, ಈ ಲಾಗಿನ್ ಅಂತ ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡ್ಕೋಬೇಕು. ಲಾಗಿನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಯೂಸರ್ ನೇಮ್ ನಾನು ಮರ್ತೋಗಿದ್ದೀನಿ ಹಾಗೂ ಪಾಸ್ವರ್ಡನ್ನು ಕೂಡ ಮರ್ತೋಗಿದ್ದೀನಿ ಅಂದರೆ ಇಲ್ಲಿ ಕೆಳಗಡೆ ಫಾರ್ಗೆಟ್ your password ಅನ್ನುವಂಥ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಆ, ನಮ್ಮ ಒಂದು ಫೋನ್ ನಂಬರ್ ಹಾಗೂ ಅಥವಾ ಇಮೇಲ್ I ಡಿನ ನಾವು ಹಾಕಬೇಕಾಗುತ್ತೆ. ಫೋನ್ ನಂಬರ್ ಇದ್ದರೆ ಫೋನ್ ನಂಬರ್ನ ಹಾಕಿ, ಇಲ್ಲಾಂದರೆ ಇಮೇಲ್ I D ಮೂಲಕ ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡಿದರೆ ಇಮೇಲ್ I D ಮೂಲಕ ಇಮೇಲ್ I D ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಅದ್ರ ನಿಮ್ಮ ಒಂದು ಇಮೇಲ್ I D ಅಥವಾ ಫೋನ್ ನಂಬರ್ನ ಹಾಕಿ. ಹಾಕಿದ ನಂತರದಲ್ಲಿ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮ್ಮ ಒಂದು ಆ, ಆ ಒಂದು ನಂಬರ್ಗೆ ಒ ಟಿ ಪಿ ಬರುತ್ತೆ. ಇಮೇಲ್ I D ಹಾಕಿದರೆ ಇಮೇಲ್ I ಡಿಗೆ, ಫೋನ್ ನಂಬರ್ ಹಾಕಿದರೆ ಫೋನ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಹಾಕಿದ ನಂತರದಲ್ಲಿ ನೀವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮ್ಮ ಅಕೌಂಟ್ ಅನ್ನೋದು ನೇರವಾಗಿ ಓಪನ್ ಆಗುತ್ತೆ. ನಿಮ್ಮ ಸ್ನ್ಯಾಪ್ಚಾಟ್ ಅಕೌಂಟ್ ಅನ್ನೋದು without user name, without password ನೀವು ಈಸಿಯಾಗಿ ನೋಡ್ಬೋದು. ಇಲ್ಲಿ ಒ ಟಿ ಪಿ ಅನ್ನೋದು ಸೆಂಡ್ ಇಲ್ಲಿ ಹಾಕಿದ್ದೀನಿ. ಹಾಕಿದ ನಂತರದಲ್ಲಿ ನೋಡಿ, ಅಕೌಂಟ್ ಅನ್ನೋದು ನೇರವಾಗಿ ಇಲ್ಲಿ ಓಪನ್ ಆಗಿದೆ. ಈ ರೀತಿ ನಾವು ಸ್ನ್ಯಾಪ್ಚಾಟ್ ಅಕೌಂಟನ್ನು without password, without user name ನಾವು ಲಾಗಿನ್ ಮಾಡ್ಕೋಬಹುದು.